ಓ devaru varavanu kotre ನಾನಿನ್ನೆ ಕೋರುವೆ ಚೆಲುವೆ.
ನಮಸ್ಕಾರ ವೀಕ್ಷಕರೇ. ಸೊ ತುಂಬ ಅಪರೂಪದ ಅತಿಥಿಗಳು ನಮ್ಮ ಸ್ವದೇಶ್ ಮೀಡಿಯಾದಲ್ಲಿ ಫಸ್ಟ್ ಟೈಮು, ಅಂದರೆ ಒಬ್ಬ ಡೈರೆಕ್ಟ್ರು, ಹೀರೋ. ಸೊ ಸಿನಿಮಾ ಫೀಲ್ಡಿಂದ ನಾನು ಇದುವರೆಗೂ ಇಷ್ಟು ಎಪಿಸೋಡಲ್ಲಿ ಸಿನಿಮಾ ಫೀಲ್ಡಲ್ಲಿ ಇದ್ದವ್ರನ್ನ ಜಾಸ್ತಿ ಯಾರನ್ನೂ ನಾನು ಇಂಟ್ರೊಡ್ಯೂಸ್ ಮಾಡಿರಲಿಲ್ಲ. ಫಸ್ಟು ವಾಸು ಸಾರ್ನ ನಮ್ಮ ಒಂದು ಸ್ವದೇಶ್ ಮೀಡಿಯಾದಲ್ಲಿ ಇದು ಫಸ್ಟ್ ಎಪಿಸೋಡು. ಏನಂದರೆ ಅವ್ರದ್ದು ಒಂದಷ್ಟು ಇಂಪಾರ್ಟೆಂಟ್ ವಿಚಾರಗಳಿದ್ದಾವೆ, ಆ ವಿಚಾರಗಳಿಗೋಸ್ಕರ ನಾನು ಅವರನ್ನು ಮಾತಾಡಿಸ್ತಾ ಇದ್ದೀನಿ. ಅವುಗಳ ಬಗ್ಗೆ ಮುಂದೆ ಮುಂದೆ ನಾನು ಅವ್ರ ಜೊತೆನೇ ಮಾತಾಡಿಸ್ತೀನಿ. ಬಿಗಿನಿಂಗು ಸೊ ಅವ್ರ ಬಗ್ಗೆ ಒಂದು ಪರಿಚಯ ಆಗಬೇಕು, ಯಾಕಂದರೆ ನಮಗೂ ಅವ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಒಂದು ಕುತೂಹಲ. ಅವ್ರು ಬೇಜಾನ್ ಬೇರೆ ಬೇರೆ ವಿಡಿಯೋಗಳಲ್ಲಿ ಅವ್ರ ಬಗ್ಗೆ ಹೇಳಿದರೂ ಕೂಡ ಅವರ ಮೂಲ ಎಲ್ಲೂ ಅವರು ಹೇಳಿರಿಲ್ಲ. ಯಾಕಂದರೆ ಅವರು ಯಾವ ಊರು, ಏನು, ಯಾವ ಥರ ಅವರು ಇಂಡಸ್ಟ್ರಿಗೆ ಬಂದಿದ್ದರು, ಸಿನಿಮಾ ಫೀಲ್ಡಲ್ಲಿ ತುಂಬ ಫೇಮಸ್ ಆಗಿ ಎಲ್ಲ ಕಡೆ ಪರಿಚಯ ಆಗಿದ್ದರು ಕೂಡ ಪರ್ಸ್ನಲ್ ವಿಚಾರಗಳನ್ನ ಅವರು ಎಲ್ಲೂ ಹೆಚ್ಚಾಗಿ ಹಂಚ್ಕೊಂಡಿಲ್ಲ. ಸೊ ಇವಾಗ ನಾನು ಅದನ್ನು ಮಾತಾಡ್ಸೋಣಂತ. ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಸ್ವದೇಶಿ ಯೂಟ್ಯೂಬ್ ಚಾನಲ್ಗೆ.
ಸೊ ಈಗ ಫಸ್ಟ್ ಸರ್ ನಿಮ್ಮ ಒಂದು ಮೂಲ ಪರಿಚಯ ಮಾಡಿಕೊಟ್ಬಿಡಿ. ನೀವು ಬೇಸಿಕಲಿ ಯಾವ ಊರವರು, ಎಲ್ಲಿನವ್ರು, ನೀವು ಹೆಂಗೆ ಈ ಸಿನಿಮಾ ಫೀಲ್ಡಿಗೆ ಎಂಟ್ರಿ ಆದ್ರಿ? ಸೊ ಅಲ್ಲಿಂದ ನಿಮ್ಮ ಒಂದು ಶ್ರಮ ಏನೈತೆ, ನಾವು ಆನ್ ಸ್ಕ್ರೀನ್ಗಳಲ್ಲಿ ಕೆಲವೊಂದಷ್ಟು ಬೇರೆ ಬೇರೆ ವಿಡಿಯೋಗಳಲ್ಲಿ ನಿಮ್ಮ ಶ್ರಮ ನೋಡಿದ್ದೀವಿ. ಈಗ ಇತ್ತೀಚೆಗೆ ದೊಡ್ಡಬಳ್ಳಾಪುರ ಹತ್ರ ಒಂದು ಗುಡಿಸಲು ಮನೆ, ಸೊ ಅದು ಕೂಡ ತುಂಬ ಫೇಮಸ್ ಆಯಿತು.
ಹೌದು, ವೈರಲ್ ಆಯಿತು.
ಅದನ್ನು ನೋಡಿ ತುಂಬ ಜನ ಆ ಥರದ್ದು ಫಾಲೋ ಮಾಡೋಕ್ಕೆ ಇಷ್ಟಪಟ್ಟರು, ಕಟ್ಟಿದ್ದಾರೆ.
ಕಟ್ಟಿದ್ದಾರೆ ಆ ಥರ ಮನೆಗಳು ತುಂಬ ಜನ ಕಟ್ಬಿಟ್ಟವ್ರೆ.
ಸೊ ಹಾಗಾಗಿ ಒಂದೇನೋ ಒಂದು ಅಚೀವ್ಮೆಂಟ್ ಮಾಡಿದ್ದೀರಾ. ಸೊ ಇದ್ರ ಬಗ್ಗೆ ನಾನು ಮತ್ತೆ ಮಾತಾಡಿಸ್ತೀನಿ. ಫಸ್ಟು ನಿಮ್ಮದೊಂದು ಯಾವ ಊರು, ಬೇಸಿಕಲಿ ನೀವು ಎಲ್ಲಿನವರು ಸರ್?
ಸೊ ನಾನು ಒರಿಜಿನಲ್ ಚಿಂತಾಮಣಿ.
ಚಿಂತಾಮಣಿನಾ?
ಚಿಂತಾಮಣಿ ಪಕ್ಕದಲ್ಲಿ ಒಂದು ವಿಲೇಜ್ ಗುಟ್ಟೂರು ಅಂತ ನಮ್ಮದು.
ಓಕೆ ಓಕೆ. ಹ್ಞೂ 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 ಹ್ಞೂ
ಸೊ ಕಂಚಲಹಳ್ಳಿ ಗುಟ್ಟೂರು ಪಕ್ಕ.
ಓಕೆ.
ಮಿಂಡಿಗಲ್ ಅಂತ ಪಕ್ಕದಲ್ಲಿ ನಮ್ಮ ಚೌಡೇಶ್ವರಿ ತಾಯಿ ತುಂಬ ಫೇಮಸ್. ಅವರು ಈಗ ತುಂಬ 190 ಅಡಿ ಏನೋ ಇದು ಕಟ್ತಾವ್ರೆ, ಗೋಪುರ ಗೀಪುರ ಎಲ್ಲ ಕಟ್ ತುಂಬ.
ಹ್ಞೂ ಹ್ಞೂ. ಓಕೆ, ದೊಡ್ಡದು ವಿಗ್ರಹ ತಾಯಿದು.
ಹೌದು, ಮಿಂಡಿಗಲ್ ಚೌಡೇಶ್ವರಿ ಅಂದರೆ ಫೇಮಸ್ ಎಲ್ಲ.
ಹ್ಞೂ ಹ್ಞೂ ಹ್ಞೂ.
ಚೌಡೇಶ್ವರಿ ಆ ತಾಯಿ ಪಕ್ಕದಲ್ಲೇ ನಮ್ಮ ಜಮೀನುಗಳು.
ಓಹೋ.
ಅಲ್ಲಿ ಆ ಚೌಡೇಶ್ವರಿ ತಾಯಿ ಆಶೀರ್ವಾದದಿಂದ ನಾನು ಇಷ್ಟು ಬೆಳೆದಿದ್ದೀನಿ.
ಹ್ಞೂ. ನೀವು ವ್ಯವಸಾಯ ಮೂಲತಃ ಅಗ್ರಿಕಲ್ಚರ್ ಮಾಡ್ತಾಯಿದ್ದೀರ.
ಮೂಲತಃ ವ್ಯವಸಾಯ. ಆ ಚೌಡೇಶ್ವರಿ ತಾಯಿಗೂ ನಮಗೂ ತುಂಬ ಲಿಂಕ್ ಇದೆ.
ಹೇಳ್ಬೋದಾ ಸೀಕ್ರೆಟ್ಸ್ ಏನಾದರೂ?
ಅಲ್ಲ, ಏನಿಲ್ಲ, ಚಿಕ್ಕ ವಯಸ್ಸಲ್ಲಿ ನಾನು ಪಕ್ಕದಲ್ಲಿ ಒಂದು ಅಲ್ಲಿಂದ ಒಂದು 5 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕಾಯ್ತು ಸ್ಕೂಲ್ಗೆ.
ಹ್ಞೂ.
ಸೊ ನಮ್ಮೂರಿಂದ 5 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು.
ಹಾಂ, ಓಕೆ. ಆಗ ಅಂದರೆ ಏನು ವೆಹಿಕಲ್ ಇರಲಿಲ್ಲ ಅಂತ?
ಹಾಂ, ವೆಹಿಕಲ್ಸ್ ಇಲ್ಲ, ಬಸ್ ಇತ್ತು. ಬಸ್ಗೂ 3 ಕಿಲೋಮೀಟ್ರ್ ನಡಿಬೇಕು.
ಹಾಂ,
ಸ್ಟ್ರೈಟ್ ಹೋದರೆ 5 ಕಿಲೋಮೀಟ್ರ್ ಸ್ಕೂಲು.
ಓಕೆ.
ಸೊ ಬಸ್ಗೆ ಹೋದರೆ ಹಿಂಗೆ ಹೋಗಿ ಹಿಂಗೆ ಬರಬೇಕಾಗಿತ್ತು.
ಹ್ಞೂ.
ಸೊ ಅದಕ್ಕೆ ನಾವು ಯಾಕೆ ಸುಮ್ಮನೆ ಅವನಿಗೊಂದು 2 ರೂಪಾಯಿ ಕೊಡಬೇಕಾಗಿತ್ತು ಅವಾಗ.
2 ರೂಪಾಯಿ ಇಂಪಾರ್ಟೆಂಟ್ ಇತ್ತು.
2 ರುಪೀಸ್ ಬಸ್ ಕೊಡ್ಬೇಕಂತೇಳಿ 2 ರೂಪಾಯಿಗೆ ಏನಾದರೂ ಬಟಾಣಿ ತಗೋಬೋದು ಅಂತ ಹೇಳ್ಬಿಟ್ಟು ಡೈರೆಕ್ಟ್ ನಡ್ಕೊಂಡು ಓಡೋದು.
ಹ್ಞೂ. 5 ಕಿಲೋಮೀಟ್ರು.
ಓಡ್ತಾಯಿದ್ವಿ. ಬ್ಯಾಗ್ ತಗ್ಲಾಕೊಂಬಿಟ್ಟು ಹಿಂಗೆ ಹಾಕೊಂಬಿಟ್ಟು ಅಂದರೆ ಆ ಭಾರ ಬುಕ್ಕು ಭಾರಕ್ಕೆ ಕಿತ್ತೋಗ್ಬಿಡೋದು ಬ್ಯಾಗು, ಮನೆಗೆ ಬಂದ ತಕ್ಷಣ ಹೊಡೆಯೋರು.
ಹ್ಞೂ ಹೌದು. ಅಯ್ಯೋ. ಹ್ಞೂ ಹ್ಞೂ.
ಹಾಂ, ಸೊ ಆ ಥರ ಅಲ್ಲಿ ಹೋಗ್ತಾ ಬರ್ತಾ ನಮಗೆ ಚೌಡೇಶ್ವರಿ ತಾಯಿ ಅಲ್ಲಿ ಚಿಕ್ಕ ದೇವಸ್ಥಾನ ಇತ್ತು ಅವಾಗ, ತುಂಬ ಚಿಕ್ಕದು,
ಹಾಂ, ಓಕೆ. ಇದೆಲ್ಲ ಒಂದು ಎಷ್ಟು 40 ವರ್ಷನಾ ಇಲ್ಲ ಒಂದು ಎಷ್ಟು ವರ್ಷದ ಹಿಂದೆ?
40 years back.
Okay.
ಈಗ ನನಗೆ 50, 52, ಹಾಂ, 12, 13 ವರ್ಷ ನನಗೆ, 14 ವರ್ಷ ಅಂದ್ಕೊಳ್ಳಿ.
ಹ್ಞೂ, 40 ವರ್ಷದ ಹಿಂದೆ ಹೆಚ್ಚು ಕಮ್ಮಿ. ಹ್ಞೂ. ಹಾಂ ಹಾಂ, ಓಕೆ. ಹ್ಞೂ
ಆ ಟೈಮಲ್ಲಿ ಆ ತಾಯಿ ಹತ್ರ ಅಲ್ಲಿ ಹೋಗೋದು, ಅಲ್ಲಿ ನನಗೆ ಅಲ್ಲಿ ನೀರಿರೋದು, ಅಲ್ಲಿ ನೀರು ಕುಡ್ಕೊಂಡು ಸ್ವಲ್ಪ ಏನಾದರೂ ಎಕ್ಸಾಮ್ ಟೈಮಲ್ಲೆಲ್ಲ ಕೇಳ್ಕೊಳ್ಳೋದು, ಏನಾದರೂ ಹಾಂ ಇಲ್ಲ ಸ್ವಲ್ಪ ಪಾಸ್ ಆಗಪ್ಪ ಅಂತಲ್ಲ, ಪಕ್ಕದವನು ನಾನು ತೋರಿಸತ್ತ ಸ್ವಲ್ಪ, ಪಕ್ಕದವನು ಕಾಪಿ ಹೊಡೆಯೋಕೆ ಸ್ವಲ್ಪ ತೋರಿಸೋ ಥರ ಮಾಡು ಅಂತ.
ಹ್ಞೂ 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 ಹ್ಞೂ. ಓಕೆ, ಒಳ್ಳೇದು ಮಾಡಲಿ, ಬರುವ ಚೆನ್ನಾಗಿ ಪಾಸ್ ಆಗಬೇಕು ಈ ಥರ. ಓಕೆ.
ನಾವು ಓದಲ್ಲ, ಯಾಕಂದರೆ ಬೆಳಗ್ಗೆ ಎದ್ದರೆ ಬೆಳಗ್ಗೆ 5:30 6 ಗಂಟೆಗೆ ಎಬ್ಬರಿಸೋರು, ಹಾಲು ಕರಿಬೇಕು.
ಸೊ ಈ ರೀತಿ. ಹ್ಞೂ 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 ಹ್ಞೂ. ಓಕೆ, ಹಸುಗಳು ಸಾಕ್ಯಾರಾ?
ಹಾಂ, ಹಸುಗಳು, ಹಸು ಎಮ್ಮೆ ಎಲ್ಲ ಇರೋದು, ಹಾಲು ಕರೆದು ಹಾಲು ತಗೊಂಡೋಗಿ, ಡೈರಿ ಇಲ್ಲ ಅವಾಗ, ನಂದಿನಿ ಡೈರಿ ಇವೆಲ್ಲ ಯಾವೂ ಇಲ್ಲ
ಓಕೆ. ಹ್ಞೂ ಹ್ಞೂ. ಹಾಂ, ಅವಾಗೇನು ಯಾವ ಥರ ಸೇಲ್ ಮಾಡಿರೋದು?
ಸರ್. ನಾವು ತಗೊಂಡೋಗಿ ಚಿಂತಾಮಣಿಯಲ್ಲಿ ಹೋಟ್ಲಿಗೆ ಹಾಕೊಂಡು ಬರೋದು.
ಹಾಂ ಹಾಂ, ಟೀ ಕಾಫಿ ಮಾಡೋ ಹೋಟೆಲ್ಸ್ಗೆ.
ಹೋಟ್ಲಿಗೆ 4:30ಗೆ ಎದ್ದು ಹಾಲು ಕರೆದು 5:30ಗೆ ಬಸ್ ಬರೋದು ನಮ್ಮದು, ಪ್ರೈವೇಟ್ ಬಸ್ಸಲ್ಲಿ.
ಹ್ಞೂ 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 ಹ್ಞೂ
5:30ಗೆ ಬಸ್ ಹತ್ತಿ ಚಿಂತಾಮಣಿಗೆ ಹೋಗಿ ಹಾಲು ಮಾರಿಬಿಟ್ಟು ಹೋಟ್ಲಲ್ಲಿ ಹಾಲು ಹಾಕಿ, ಅಕಸ್ಮಾತ್ ಹಾಲು ಹೋಟ್ಲಲ್ಲಿ ಹಾಕಿಲ್ಲ ಅಂದರೆ ಅಲ್ಲಿ ಚೌಕ ಅಂತ ಒಂದಿದೆ, ಚೌಕದಲ್ಲಿ ಮಾರಬೇಕು, ನಿಂತ್ಕೊಂಡು ಸೇಲ್ ಮಾಡ್ಬೇಕು.
ಹ್ಞೂ ಹ್ಞೂ. ಓಕೆ, ಸೇಲ್ ಮಾಡಬೇಕಲ್ಲೇ.
ಹಂಗೆ ಮನೆಗಳವರೆಲ್ಲ ಬಂದು ಅರ್ಧ ಲೀಟ್ರು 1 ಲೀಟ್ರು ಹಂಗೆ ಇಸ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ. ಸೊ ನಾರ್ಮಲ್ ನೀವು ಎಲ್ಲ ಹಳ್ಳಿ ಹುಡುಗರು ಹೆಂಗೆ ಬೆಳೆದವರು ಅದಕ್ಕಿಂತ ಒಂದು ಸ್ವಲ್ಪ ಟಫಾಗೆ ಬೆಳೆದಿದ್ದೀರ.
ಸೊ ತುಂಬ ಟಫ್ ಅಂದರೆ ಅದು ಹೇಳ್ಕೊಳಕ್ಕೆ ಆಗಲ್ಲ, ಅಷ್ಟು ಟಫ್ ಇದೆ.
ಹಾಂ.
ಸೊ ಅಷ್ಟು ಅಲ್ಲಿ ಮಾರಿಬಿಟ್ಟು ಅಲ್ಲಿಂದ ಮತ್ತೆ ಓಡಿ ಬಂದು ಮನೆಗೆ.
ಹ್ಞೂ ಹ್ಞೂ
ಸೊ ಅಲ್ಲಿ ಹೋಟ್ಲಿಗೆ ಹಾಕ್ತಿದ್ವಲ್ಲ, ಅವ್ರೇನು ಮಾಡೋರು, ರಾತ್ರಿ ಮಿಕ್ಕಿರೋದು ಇಡ್ಲಿ ಬಡ್ಲಿ ಅವು ಇವು ನಮ್ಗೆ ಕೊಡೋರು ರಾತ್ರಿದು.
ಹ್ಞೂ. ಓಕೆ, ನೋಡಿ.
ಬೆಳಗ್ಗೆ ಬಿಸಿ ಆವಾಗ ಅನ್ನ ಆಗ್ತಿರ್ಲಿಲ್ಲ 5:30 6 ಗಂಟೆಗೆ.
ಹ್ಞೂ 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 ಹ್ಞೂ.
ನಾವು ಬೇಕು ಅಂತ ಕೇಳೋರು, ನಾವಾಗ ಅನ್ನನೇ ತಿಂತಿರ್ಲಿಲ್ಲ, ನಮ್ಮ ಕಡೆ ಅನ್ನ ಕಮ್ಮಿ,
ಅಂದರೆ ಊಟಕ್ಕೂ ಸ್ವಲ್ಪ ಸ್ವಲ್ಪ ಕಷ್ಟ ಇರೋ ಥರದ್ದು ಲೈಫು.
ಕಷ್ಟನೇ. ಅಲ್ಲಲ್ಲ, ನಮ್ಮ ಮನೆಯಲ್ಲಿ ವಾರಕ್ಕೆ ಒಂದೇ ದಿವಸ ಅನ್ನ, ಶನಿವಾರ. ಶನಿವಾರ ಅದು ಏನು ಅಕ್ಕಿ ಕರೆಕ್ಟಾಗಿ ಮೆಜರ್ಮೆಂಟ್ ಮಾಡಿ ಮಾಡೋರು ಅಡುಗೆ ಲಿಮಿಟು.
ಹ್ಞೂ. ಅಡುಗೆ ಮಾಡೋದು ಅಂದರೆ ಅದ್ರಾಗೂ ಲಿಮಿಟ್ ಇರುತ್ತೆ, ಹೊಟ್ಟೆ ತುಂಬಾ ಸಿಗಲ್ಲ.
ಅಲ್ಲ, ಅಕ್ಕಿನೇ ಇಲ್ಲ ಅವಾಗ, ಮಳೆಗಳು ಸರ್ಮೆ ಕಮ್ಮಿ, ಬರೀ ಕೆರೆ ಕೆಳಗಡೆ ಮಾತ್ರ ನಾವು ಬೋರ್ವೆಲ್ ಇಲ್ಲ, ಎಲ್ಲೂ ಬೋರಿಲ್ಲ ಊರಲ್ಲಿ, ಕೆರೆ ನೀರನ್ನೇ ಬಳಸ್ತಿದ್ರು.
ಹ್ಞೂ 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 ಹ್ಞೂ. ಅಂದ್ರೆ ಕೆರೆ ನೀರನ್ನ ಬಳಸ್ಕೊಂಡು ಎಷ್ಟು ಮಾಡೋರು.
2 ವರ್ಷ ಏನಾದರೂ ಮಳೆ ಬಂದಿಲ್ಲ ಅಂದರೆ ಯಾರ ಮನೇಲಿ ಅಕ್ಕಿನೇ ಇರ್ತಾ ಇರಲಿಲ್ಲ, ಬರೀ ರಾಗಿ ಜೋಳ ಏನು ಬೆಳಿತಾವೋ ಅಷ್ಟೇ.
ಹಾಂ ಹಾಂ. ಸೊ ಕಷ್ಟದ ಜೀವನ ಸರ್ ಇದು.
ಸಿಕ್ಕಾಪಟ್ಟೆ ಕಷ್ಟದ ಜೀವನ. ನಾವೆಲ್ಲ ಗದ್ದೆ ಕೆಲಸ, ಮಳೆ ಬಂತು ಅಂದರೆ ಹಬ್ಬ ಮಾಡ್ಕೊಂಡ್ಬಿಡ್ತಿದ್ವಿ ಅವಾಗ.
ಹ್ಞೂ.
ಈಗ ಮಳೆ ನೀವೆಲ್ಲ ಬೇಡ ಬೇಡ ಅಂತೀರ, ನಮ್ಗೆ ಮಳೆ ಬಂದರೆ ಅಲ್ಲಲ್ಲ, ಹೌದು, ಸಂಭ್ರಮ ಇಲ್ಲ.
ಅಂದರೆ ಉಳುಮೆ ಮಾಡೋದು ಅಂದರೆ ವ್ಯವಸಾಯ ಯಾರೂ ಮಾಡ್ತಾ ಇಲ್ಲ ನೋಡಿ, ಆ ಒಂದು ಸಂಭ್ರಮ ಇಲ್ಲ ಈಗ.
ಆವಾಗ ಹಬ್ಬ, ಒಂದು ಮಳೆ ಬಂದರೆ ಖುಷಿ ಹಳ್ಳಿಯಲ್ಲಿ, ಸಂತೋಷ.
ಹ್ಞೂ ಹ್ಞೂ.
ಬೆಳಗ್ಗೆ ಎದ್ದರೆ ಎಲ್ಲ ಕಳೆಕಳೆ ಆಗಿರೋರು ಎಲ್ಲರೂ.
ಆ ಒಂದು ಹುರುಪು.
ಈಗ ಕಳೆನೇ ಹೋಗ್ಬಿಟ್ಟಿದೆ ಊರಿಗೆ. ಎತ್ತುಗಳನ್ನೆಲ್ಲ ಕರ್ಕೊಂಡು ಆಚೆಗೆ ಹೋಗಿ ಆ ನೀರು ನಮ್ಮೂರು ಕೆರೆಯಲ್ಲಿ ನೀರಿದ್ದರೆ ಎತ್ತುಗಳನ್ನ ತೊಳ್ಕೊಂಡು ಊರಲ್ಲಿ ಅಲ್ಲಿ ಕೆರೆಯಲ್ಲಿ ನಾವು, ಹೌದು, ಕೆರೆಗಳಲ್ಲಿ ಎತ್ತನ್ನು ತೊಳ್ಕೊಂಡು ಏಡಿಕೆ ಹಿಡ್ಕೊಂಡು ಏನು ಆ ಸಂತೋಷ, ಆ ಖುಷಿ ಎಲ್ಲ ಹೋಗಿತೋ ದೇವರ.
ಹ್ಞೂ. ಆ ಕುಂಟೆಗಳು ಕೆರೆಗಳಲ್ಲಿ. ಹ್ಞೂ ಹ್ಞೂ ಹ್ಞೂ. ತುಂಬ ಪಕ್ಕ ಈ ಹಳ್ಳಿ ಸಿನಿಮಾಗಳು ನೋಡ್ದಂಗೆ ಆಯ್ತಿದ್ದು ಕತೆ ನಿಮ್ಮದು ಒರಿಜಿನಲ್.
ತುಂಬ ಅದ್ಭುತವಾಗಿರೋದು.
ಹ್ಞೂ
ನಾವು ಎಲ್ಲ ಅದು ಬೆಳಗ್ಗೆ ಎದ್ದು ಆಯಿತಾ ಹಾಲು ಕರೆದ್ಬಿಟ್ಟು ಹೋಗಿ ಊರಿಗೆ ಮನೆಗೆ ಹೋಗ್ತೀವ.
ಹ್ಞೂ
ಈ ಹೋಟ್ಲನ್ನು ಏನಾದರೂ ಕೊಟ್ಟಿರ್ತಿದ್ದೇನಲ್ಲ ಅದು ಎಲ್ಲ ತಗೊಂಡೋಗೋದು ಮನೆಯಲ್ಲಿ.
ಹಾಂ ಹ್ಞೂ ಎಷ್ಟು ಜನ ಹೌದು ನಿಮ್ಮ ಕುಟುಂಬ?
ನಾನು ದೊಡ್ಡವನು, ನಾವು 3 ಜನ ಅಣ್ಣ ತಮ್ಮಂದಿರು, ಒಬ್ಬರು ತಂಗಿ.
ಓಕೆ.
ಆ ತಂಗಿನ ಇಲ್ಲೇ ಎಚ್ ಕ್ರಾಸ್ ಕೊಟ್ಟಿದ್ದೀವಿ, ಇಲ್ಲೇ ಎಚ್ ಕ್ರಾಸ್ಗೆ.
ಹ್ಞೂ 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 ಓಕೆ, ಎಚ್ ಕ್ರಾಸಲ್ಲಿ.
ನನ್ನ ತಮ್ಮ ಇನ್ನೊಬ್ಬ ಅಲ್ಲೇ ಎಚ್ ಕ್ರಾಸಲ್ಲಿ ಈ ಕಡೆ ವಿಜಯಪುರದಲ್ಲಿ ಮದುವೆ ಆಗಿದೆ.
ಹಾಂ ಹಾಂ ಓಕೆ, ನೀವು ಈಗಲೂ ಕೂಡ ಫ್ಯಾಮಿಲಿ ಆ ಸುತ್ತಮುತ್ತನೇ ಇದ್ದೀರಾ?
ಹೌದು, ವಿಜಯಪುರದಲ್ಲಿ ನಮ್ಮ ಇನ್ನೊಬ್ಬ ತಮ್ಮ ಮದುವೆ ಆಗಿದ್ದಾನೆ.
ಹ್ಞೂ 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 ಓಕೆ.
ಇನ್ನೊಬ್ಬ ತಮ್ಮ ಅಮರಾವತಿ ಅಂತ ಅಲ್ಲೇ, ಅಲ್ಲಿ ಇಲ್ಲೇ ಎಲ್ಲ ಮೂವರು ಇಲ್ಲೇ ಇರೋದು.
ಹಾಂ, ಎಲ್ಲ ಒಂದು ಇನ್ನೂ ಚಿಂತಾಮಣಿ ಆ ಸುತ್ತಮುತ್ತನೇ ಇದ್ದೀರಾ?
ಸೊ ಹೌದೌದು, ಚಿಟ್ಲಘಟ್ಟ, ಚಿಂತಾಮಣಿ, ಕೈವಾರ ಇವಿಲ್ಲೇ ಎಲ್ಲ.
ಹ್ಞೂ. ಓಕೆ, ನೀವು ಮಾತ್ರ ದೊಡ್ಡಬಳ್ಳಾಪುರಕ್ಕೆ ಶಿಫ್ಟ್ ಆಗಿದ್ದೀರಾ.
ನನ್ನ ಮದುವೆ ಆಗಿದ್ದು ಕೈವಾರ. ನಾನು ಹೇಳಿದ್ನಲ್ಲ, ನಾನು ಅಲ್ಲಿಂದ ಸ್ಟಾರ್ಟಾಗಿ SLC file ಆಗಿಬಿಟ್ಟೆ. ಸರಿಯಾಗಿ ಇದಿಲ್ಲ ಅವಾಗ. ಏನಂದರೆ
ಅಂದರೆ ನೀವು ಎಜುಕೇಷನ್ ಕಮ್ಮಿನೇ ಮಾಡಿದ್ದು, ಅದಾದಮೇಲೆ ಇಷ್ಟೊಂದು ಹೆಂಗೆ ಸರ್, ಎಷ್ಟೊಂದು ದೊಡ್ಡ ಮಟ್ಟಕ್ಕೆ ರೀಚ್ ಆಗಿದ್ದೀರಾ?
ಹೌದು ಫೈಲ್ ಅಲ್ಲ, ಅದೇ ಸಿನಿಮಾಗೆ ಎಜುಕೇಷನ್ ಇಲ್ಲ, ರಾಜಕೀಯಕ್ಕೆ ಎಜುಕೇಷನ್ ಬೇಕಾಗಿಲ್ಲ, ಅವರೇ ಇಲ್ಲಿಗೆ ಬರೋರು, ಅರ್ಥ ಆಯ್ತಾ?
ಹಾಂ, ಅಲ್ಲಿ ಫೇಲಾಗಿ ಮತ್ತೆ ಇಲ್ಲಿ ಸಾಧನೆ ಮಾಡಿರೋದು.
ಹೌದು ಹೌದು.
ಹ್ಞೂ
ನಾನೇನು ಮಾಡಿದೆ, SLC file ಆಗ್ಬಿಟ್ಟೆ.
ಹ್ಞೂ
ಓದೇ ಬರೋಲ್ಲ ನನಗೆ.
ಹ್ಞೂ
ನಮ್ಗೇನು ಮಾಡೋರು, ಬೆಳಗ್ಗೆ ಎದ್ದರೆ ರಾತ್ರಿ ಮುದ್ದೆನೂ ಮಜ್ಜಿಗೆ ಕೊಡೋರು.
ಹ್ಞೂ ಹ್ಞೂ
ಚೆನ್ನಾಗಿ ಇಸ್ಬಿಟ್ಟು ತಿಂದ್ಬಿಟ್ಟು ಹೋಗ್ತಿದ್ವಾ. ಹೋದ ತಕ್ಷಣ ಹಿಂಗೆ ಕೂತ್ಕೊಂಡು ಹಿಂಗೆ ತೂಗುಡ್ಸೋದು.
ಹೊಟ್ಟೆ ತುಂಬ ಊಟ ಇರುತ್ತೆ ಮತ್ತು ನಿದ್ದೆ.
ಹಾಂ, ಅಲ್ಲ ಏನು ರಾತ್ರಿ ತಂಗ್ಳ ಮುದ್ದೆ ಕೊಟ್ಟರೆ ಬೆಳಗ್ಗೆ ಈರುಳ್ಳಿ ಹಾಕ್ಕೊಂಡು ಇಸ್ಕೊಂಡು ತಿಂದ್ಬಿಟ್ಟು ಹೋಗೋದು.
ನಿದ್ದೆ ಬರುತ್ತೆ, ತಂಪು ಮಾಡಕ್ಕೆ ಬಾಡಿನ.
ಬೆಳಗ್ಗೆ ಮಾಡ್ತಿರ್ಲಿಲ್ಲ ಅದು, ಅಡುಗೆ ಮಾಡ್ತಿರ್ಲಿಲ್ಲ.
ಹ್ಞೂ ಹ್ಞೂ ಇದು ಇವತ್ತಿಗೂ ಕೂಡ ಈ ಥರ ಸ್ವಲ್ಪ ಹಳಬರು ಹೇಳ್ತಾರೆ ಸರ್, ಈ ಥರ ಊಟ ಮಾಡೋದ್ರಿಂದ ದೇಹ ತುಂಬ ತಂಪಾಗಿರುತ್ತೆ ಬೇಸಿಗೆನಲ್ಲಿ, ಇದನ್ನು ಹೇಳ್ತಾರೆ ನಿಮಗೆ.
ಹೌದು ಹೌದು. ಏನು ತಂಬ ನನ್ನ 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 ಜೀವನ ಹಾಳು ಮಾಡಿತ್ತು ಅದು.
ಹೌದಾ?
ಆ ಮುದ್ದೆನೇ ನನ್ನ ಜೀವನ ಹಾಳು ಮಾಡಿದ್ದು, ಓದೋಕ್ಕಾಗಿಲ್ಲ. ಹೋಗಿ ಮಾಸ್ಟರ್ ಪಾಠ ಮಾಡ್ತಾಯಿದ್ರು, ತಿಂದ್ಬಿಟ್ಟು ಮುದ್ದೆ ತುಗುಡಿಸ್ತಾ ಇರೋದು. ಆವಾಗ ಬರೋರು ಟಫರ್ ಅಂತ ಬಿಡೋರು ಒಂದು.
ಹ್ಞೂ
ಆವಾಗ ನಾನು ಹಿಂಗೆ ನೋಡಿದಾಗ ಅವ್ನು ಏನು ಬರ್ದಿದ್ದಾನೆ, ಏನು ಮೈಂಡ್ಗೆ ಹೋಯಿತು, ಏನೂ ಗೊತ್ತಾಗಲಿಲ್ಲ.
ಏನೂ ಗೊತ್ತಾಗಲ್ಲ.
ನನ್ನ ಆ ತಂಗ್ಳ ಮುದ್ದೆನೇ ನನ್ನ ಜೀವನಕ್ಕೆ ಹಾಳಾಗಿತ್ತು.
ಅಂದರೆ ವಿಧಿ ಇಲ್ಲ, ಅದೇ ತಿನ್ನಬೇಕು.
ತಿನ್ನಲೇಬೇಕು.
ಬಂದರೆ ಇದೊಂದು ಆ ಸಣ್ಣ ಏಜಲ್ಲಿ ನಿದ್ದೆ.
ಬೆಳಗ್ಗೆ ಎದ್ದು, ಬೆಳಗ್ಗೆ ಎಲ್ಲ ಅವ್ರವ್ರ ಕೆಲಸಗಳು ಎದ್ದೋಗ್ಬಿಟ್ಟು, ಬೆಳಗ್ಗೆ ನಮ್ಮ ತಾಯಿ ನಮ್ಮ ಹಸುಗಳಿಗೆ ಹುಲ್ಲು ತರಬೇಕು, ಅವ್ರು ಹೋಗ್ಬಿಡೋರು.
ಹ್ಞೂ ಹ್ಞೂ ಹಾಂ, ತೋಟದ ಕೆಲಸ.
ನಮ್ಮ ಅಜ್ಜಿ ಎದ್ದು ಎಲ್ಲ, ನಮ್ಮ ಅಜ್ಜಿ ಅಂದರೆ ಹಳೆ ಕಾಲದಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಈಗ ಮಾಡ್ತಾರಲ್ಲ, ಟಕ್ಕಂತ ಸ್ಟವ್ ಅಂಟಿಸ್ಬಿಟ್ಟು ಟಕ್ಕಂತ 5 ನಿಮಿಷದಲ್ಲಿ ಕಾಫಿ, 5 ನಿಮಿಷದಲ್ಲಿ ಅನ್ನ ಇಲ್ಲ.
ಹ್ಞೂ ಇಲ್ಲ, ಸೌದೆ ಒಲೆ.
ಇಲ್ಲಲ್ಲ, ಆವಾಗ ಎಲ್ಲ ಮೈನ್ ಬಾಗಿಲು ಇರುತ್ತಲ್ಲ, ಮುಖ್ಯ ಬಾಗಿಲು ಅಂತೀವಲ್ಲ, ಆ ಮೈನ್ ಬಾಗಿಲೆಲ್ಲ ಸಾರಿಸಿ ಮನೆಯೆಲ್ಲ ಕಸ ಗುಡಿಸಿ, ಹೌದು, ಬಾಗಿಲು ಪೂಜೆ ಮಾಡಿ, ಒಲೆ ಇರೋದು ಸೌದೆ ಒಲೆ, ಸೌದೆ ಒಲೆ ಹತ್ರ ಬಂದು ಅಲ್ಲಿ ಸಗಣಿ ಹಾಕಿ ಆ ಬೂದಿ ಎಲ್ಲ ಎತ್ತಿ ಆಚೆಗೆ ಹಾಕಿ ಕ್ಲಿಯರ್ ಮಾಡಿ, ನಮ್ಮ ಅಜ್ಜಿ ಕೈಕಾಲು ಮುಖ ನೀಟಾಗಿ ತೊಳ್ಕೊಂಡು ಕಡ್ಡಿ ಅಂಟಿಸಿ ಒಲೆಗೆ ಪೂಜೆ ಮಾಡಿ, ಹೊಸ್ಲಿಗೆ ಪೂಜೆ ಮಾಡಿ ಆಮೇಲೆ ಒಲೆ ಹಚ್ತಾಯಿದ್ರು.
ಹಾಂ ಹಾಂ, ಮೇಯ್ನ್ ಬಾಗಿಲು. ಹ್ಞೂ ಅಂದರೆ ಬಾಗಿಲು ಪೂಜೆ ಮಾಡಿ. ಹಾಂ, ಸೂಪರ್. ಹ್ಞೂ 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 ಏನು ಸರ್ ಇಷ್ಟೊಂದು ಶ್ರದ್ಧೆ, ಇದೊಂದು ದೈವದ್ದು ಒಂದು ಇದರಲ್ಲಿ ಈಗಿನ ಕಾಲದಲ್ಲಿ ಈ ಥರದ್ದು ಹೇಳೋಕ್ಕೂ ಸಿಗಲ್ಲ ಯಾರೂ.
ಹೌದು, ಅಲ್ಲ ಹೇಳೋಕ್ಕೆ ಸಿಗಲ್ಲ, ಯಾರು ಹೇಳೋದೂ ಇಲ್ಲ, ಹಿಂಗೆ ಮಾಡಿ ಅಂತ ಹೇಳೋರು ಇಲ್ಲ ಯಾರ ಗತಿ ಈಗ.
ಹ್ಞೂ ಅಲ್ಲ, ಇದು ತುಂಬಾ ಒಂದು ಅಂದರೆ ಏನು ಸಂಪ್ರದಾಯನಾ ಇದು?
ಇಲ್ಲ, ಒಂದು ಪದ್ಧತಿ ಇದೆ. ಒಂದು ಒಲೆ ಅಂದರೆ ಒಂದು ಲಕ್ಷ್ಮಿ, ಒಂದು ಹೊಸ್ಲು ಒಂದು ಲಕ್ಷ್ಮಿ.
ಹಾಂ. ಹ್ಞೂ
ಅವರಿಬ್ಬರು ಪರ್ಮಿಷನು ತಗೊಂಡು ನಾವು ಅಡುಗೆ ಮಾಡಬೇಕು. ಇಲ್ಲಿ ಅಲ್ಲಿ ಬೆಂಕಿ ಹಚ್ತಾ ಇದ್ದೀನಿ ಒಳಗಡೆ, ಅಗ್ನಿದೇವನ ಮಾಡಿಕೊಂಡು ದೀಪ ಹಚ್ಚಿ, ಆಮೇಲೆ ಅವರೆಲ್ಲ ಬೆಂಕಿ ಕಡೆ ಗೀಸ್ತಿಲ್ಲ, ದೀಪ ಹಚ್ಚೋರು.
ಹ್ಞೂ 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 ಅಗ್ನಿದೇವನ ಒಂದು welcome ಮಾಡೋ ಥರ ಹ್ಞೂ ಹ್ಞೂ ಫಸ್ಟು ದೀಪ.
ದೀಪ ಹಚ್ಚಿ ದೀಪದಿಂದ ಮತ್ತು ಒಲೆ ಹಚ್ತಿದ್ರು ನಮ್ಮ ಅಜ್ಜಿ.
ಓಕೆ. ಎಷ್ಟು ಇದರಲ್ಲಿ ತುಂಬಾ ಏನೋ ಸಂಪ್ರದಾಯ ಐತೆ ನೋಡಿ ಸರ್.
ಕರ್ಪೂರದಲ್ಲಿ ಹಚ್ಚೋರು, ನನಗೆ ಗೊತ್ತು.
ಹಾಂ.
ಕಡ್ಡಿ ಕಡ್ಡಿ
ಅಂದರೆ ಕರ್ಪೂರ ನಾವು ನೋಡ್ದಂಗೆ ಎಲ್ಲಾದರೂ ಒಂದು ಈಗ
ಹೌದು, ಹೋಮ
ಏನೋ ಹೋಮಗಳು ಮಾಡೋ ಟೈಮ್ನಲ್ಲಿ ಕರ್ಪೂರ ಹಚ್ಚಿ ಹಾಕಿ ಕರ್ಪೂರನ ಹಚ್ಚಿ ಹೋಮಗಳು ಮಾಡ್ತಾರೆ.
ಹಾಕ್ತಾರೆ, ಹಚ್ತಾರೆ, ಮಾಡ್ತಾರೆ. ಹಂಗೆ ಒಲೆ ಹಂಗೆ ಹಚ್ಚೋರು ನಮ್ಮ ಅಜ್ಜಿ.
ಸೂಪರ್.
ಅದಕ್ಕೆ ಅದೇನೋ ಒಂದು ಕಡ್ಡಿಗಳು ಇಟ್ಕೊಂಡಿದ್ರು, ಹಿಂಗೆ ದೀಪದ ಹಚ್ಕೊಂಬರೋದು, ಅದು ಕಡ್ಡಿ ಒಳಗಡೆ ಇಕ್ಕೋದು, ಅದು ಹಂಗೆ ಇದಾಗೋದು.
ಹ್ಞೂ ಹ್ಞೂ ಹ್ಞೂ. ತುಂಬ ನಿಷ್ಠೆ ಶ್ರದ್ಧೆ.
ಹಂಗೆ ಅಲ್ಲಿವರೆಗೂ ಮಾಡ್ತಿರ್ಲಿಲ್ಲ.
ಹಾಂ.
ನಮಗೆ ಹೊಟ್ಟೆ ಹಸು, ಸ್ಕೂಲ್ ಟೈಮು 7:30, ಅದು ಹಂಗೆ ಕಷ್ಟ ಆಗೋದು.
ಹ್ಞೂ ಹ್ಞೂ ಹ್ಞೂ. ಲೇಟ್ ಆಗುತ್ತೆ. ಹಾಂ.
ಸರಿ, ಒಟ್ಟಿಗೆ 11, 10:30 11 ಗಂಟೆಗೆ ಅಡುಗೆ ಮಾಡೋದು, ಮುದ್ದೆ ಸಾರು ಎಲ್ಲ ರೆಡಿ ಮಾಡೋದು.
ಅಂದರೆ ಒಂದೇ ಸರಿ ಊಟ, ಅದು ನಾಷ್ಟದ ಥರ ಇಲ್ಲ.
ಒಂದೇ ಸಲ ನಾಷ್ಟಕ್ಕೆ ಇಷ್ಟ ಇಲ್ಲ, ನಾಷ್ಟ ಲೆಕ್ಕನೇ ಇಲ್ಲ, ನಾವು ನೋಡೇ ಇಲ್ಲ.
ಹ್ಞೂ. ಡೈರೆಕ್ಟ್ ಊಟ.
ದೋಸೆ ನೋಡ್ಬೇಕಾದ್ರೆ ನಾವು ಯಾವುದನ್ನ ಹಬ್ಬ ಬರಬೇಕು, ಸಂಕ್ರಾಂತಿ ಬಂದರೆ ಒಂದು ದೋಸೆ ಹಾಕೋರು ಅಷ್ಟೇ. ಆಮೇಲೆ ದೋಸೆ ಮಕ್ಕನೇ ಇಲ್ಲ. ಚಪಾತಿ ಹೆಂಗಿದೆ ಅಂತ ನನಗೆ ಎಷ್ಟೋ ವರ್ಷ ಗೊತ್ತಿಲ್ಲ.
ಅಯ್ಯೋ,
ನಾನು 18 ವರ್ಷ 20 ನಾನು ಚಪಾತಿ ನೋಡಿರಲಿಲ್ಲ.
ತುಂಬ ಪಕ್ಕಾ ಒಂದು ಗ್ರಾಮೀಣ ಒಂದು ಬದುಕು ಸರ್ ನಿಮ್ಮದು.
ಹಾಂ, ಚಪಾತಿ ಅಂದರೆ ನಮ್ಮಲ್ಲಿ ಏನು ಗೊತ್ತಾ, ಚಪಾತಿ ಮಾಡಿ ಸಕ್ಕರೆ ಬೆಲ್ಲದ ಪಾಕ ಮಾಡಿ ಅದು ಒಬ್ಬಟ್ಟು ಅಂತಾರೆ ಇದನ್ನು.
ಹಾಂ. ಹೌದು, ಒಬ್ಬಟ್ಟು ಹೋಳಿಗೆ.
ಹಾಂ, ಹೋಳಿಗೆನ ನೀರ ಇದರಲ್ಲಿ ಹಾಕ್ತಾರೆ, ಏನೋ ಇದು ಮಾಡಿಬಿಟ್ಟು ಪಾಕ ಮಾಡಿ ಅದರಲ್ಲಿ ನೆನೆಸ್ತಾರೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಪಾಕ ಮಾಡಿ ಹದ ಮಾಡ್ತಾರೆ.
ಅದು ಏನೋ ಹಾಲೊಬ್ಬಟ್ಟು ಅಂತ.
ಹ್ಞೂ. ಹಾಲು ಒಬ್ಬಟ್ಟು.
ಹಾಲೊಬ್ಬಟ್ಟು ಬೇರೆ, ಈಗ ಯಾರು ಹಾಲೊಬ್ಬಟ್ಟು ಮಾಡೋರೇ ಇಲ್ಲ.
ಓಕೆ ಓಕೆ. ಅಂದರೆ ವೆರೈಟಿ ವೆರೈಟಿ ಊಟ ಅದು ಬಿಟ್ಬಿಟ್ಟೆಲ್ಲ ಹೋಟೆಲಲ್ಲಿ ಏನು ಸಿಗುತ್ತೋ ಅದನ್ನು ಬಂದುಬಿಟ್ವಿ.
ಹೌದೌದು, ಆ ಚಪಾತಿಗಳನ್ನ ನಮ್ಮ ತಿನ್ನಕ್ಕೆ ಬಿಡ್ತಿರ್ಲಿಲ್ಲ.
ಹ್ಞೂ
ಅದು ಪಾಕ ಹಾಕ್ಬಿಟ್ಟು ಅಮ್ಕೋದು, ಅದು ರಾತ್ರಿ ಮಾಡೋರು.
ಹ್ಞೂ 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 ಹ್ಞೂ.
ಒಂದು ತಿಂತೀವಿ ಅಂದರೆ ಬಿಡ್ತಾ ಇರಲಿಲ್ಲ. ಅದು ಒಂದು ದಿವಸ ನೆನಿಬೇಕು. ರಾತ್ರಿ ತೆಗೆದು ಒಂದು ಉಟ್ಟಿ ಬರೋದು, ನಮ್ಮದು ಉಟ್ಟಿ ಇರೋದು.
ಒಂದು ಇದು ಮೇಲೆ ಒಂದು ದೂಲಕ್ಕೋ ಏನಕ್ಕೋ ಕಟ್ಟಿರ್ತಾ ಇದ್ರು ಅಲ್ವಾ?
ಹೌದೌದು, ಹಗ್ಗ ಹಾಕಿ ಕಟ್ಟಾಕೋರು. ಆ ಉಟ್ಟಿಯಲ್ಲಿ ಮಡಗ್ಬಿಟ್ಟು ಅದೆಲ್ಲ ರಾತ್ರಿ ಎಲ್ಲ ನೆನೆಯೋದು.
ಹಾಂ ಹಾಂ. ಓಕೆ.
ಬೆಳಗ್ಗೆ ಒಂದೊಂದೇ ಒಂದೊಂದೇ ಎತ್ಕೊಂಡು ಸಖತ್ತಾಗಿರ್ತದೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್. ಅದು ಮಾಡಿದಾಗ ನಮಗೆ ನಾನೇನು ಗೊತ್ತಾ, ಕದ್ದು ಮುಚ್ಚಿ ಹಿಂಗೆ ಒಂದು ಇದಾಕೊಳ್ಳೋದು, ಒಂದೇ ಒಂದು ಎತ್ಕೊಂಡು ಹಂಗೆ ಬಾಯಿಗೆ ಹಾಕ್ಕೊಂಡು ಹೊರಟೋಗ್ಬಿಡೋದು.
ಹಾಂ. ಚೇರ್ ಗಿರಾಕು. ತುಂಬಾ ನೀವು ಒಂದು ಎಲ್ಲವೂ ಆಟ ಆಡಿದ್ದೀರ.
ಅದು ಅದ್ಭುತ, ಅದು ಅವೆಲ್ಲ ಬೇಕು.
ಈಗ ನೆನೆಸ್ಕೊಂಡ್ರೆ ಆ ಥರ ಎಲ್ಲೂ ಸಿಗೋದು ಇಲ್ಲ, ನೋಡೋಕ್ಕೂ ಸಿಗಲ್ಲ ಈಗ ಆ ಥರ ಯಾರ ಮನೆಗಳಲ್ಲೂ.
ಹೌದು. ಹಾಂ, ಆಮೇಲೆ ನಮ್ಮ ಇದರಲ್ಲೆಲ್ಲ ಬೆಲ್ಲ ಏನೋ ಗೊತ್ತಾ, ಆವಾಗ ಕಾಲದಲ್ಲಿ ಬೆಲ್ಲ ಮಾಡ್ತಿದ್ರು ನಮ್ಮೂರಲ್ಲಿ.
ಹ್ಞೂ ಹ್ಞೂ. ಇದು ಗಾಣದ್ದು ಬೆಲ್ಲ.
ಬೆಲ್ಲ, ಗಾಣದ ಬೆಲ್ಲ ಮನೆಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳೋರು.
ಹಾಂ. ಹ್ಞೂ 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 ಹ್ಞೂ
ನಮ್ಮೂರಲ್ಲಿ ಎಲ್ಲರೂ ಮಾಡ್ಕೊಳ್ಳೋರು ಬೆಲ್ಲ. ಒಂದು ಹಳೆ ಮನೆ ಮಾಡಿಬಿಟ್ಟು ಎಲ್ಲರೂ ಅವ್ರವ್ರದ್ದು ಈ 3 ದಿವಸ ಇವರು, 3 ದಿವಸ ಅವರು, 3 ದಿವಸ ಅವರು, ಹಂಗೆ ಇದು ಮಾಡ್ಕೊಳ್ಳೋರು ಗಾಣ.
ಹ್ಞೂ. ಬೇಯಿಸ್ಕೊ ಅದು ಕಾಯಿಸ್ಕೊಳ್ಳೋರು.
ಅವ್ರ ಮನೆಗೆ ಎಷ್ಟು ಬೇಕೋ ಅಷ್ಟು ಮುದ್ದೆಗಳು ಜೋಡಿಸಿರೋರು ಹಿಂಗೆ ಮನೆಯಲ್ಲಿ ಮುದ್ದೆ.
ಹ್ಞೂ ಹ್ಞೂ. ಬೆಲ್ಲದ ಮುದ್ದೆ. ಹ್ಞೂ ಹ್ಞೂ.
ಅದು ಡ್ರೈ, ಗಾಳಿಗೆ ಇರಬೇಕು, ಮುಚ್ಚಬಾರ್ದು ಅದನ್ನು.
ಹಾಂ.
ಸೊ ಮುಚ್ಚಿಬಿಟ್ಟು ಸುಮ್ಮನೆ ಲೈಟ್ ಒಂದು ಬಟ್ಟೆ ಹಾಕೋರು ತಳ್ಳಗಿರೋದು, ಡಸ್ಟ್ ಬೀಳ್ದಿರ ಅಂತ.
ಡಸ್ಟ್ ಬೀಳದೆ ಇರಲಿ ಅಂತ. ಹಾಂ.
ನಾನೇನು ಮಾಡ್ತೆ, ಇಷ್ಟು ದಪ್ಪ ಮುದ್ದೆ, ಇಷ್ಟು ಬರೋದು ಮುದ್ದೆ, ಅದು ಇಷ್ಟು ದಪ್ಪ ಮುದ್ದೆ ಇರೋದು.
ಹ್ಞೂ ಹ್ಞೂ. ಹೌದು, ದಪ್ಪ ಮುದ್ದೆ ಇರೋದು. ಹೌದು
ಅದನ್ನು ಮುದ್ದೆ ಎತ್ಕೊಳ್ಳೋದು, ಹಾಕಿ ಕಚ್ಕೊಳ್ಳೋದು.
ಹೌದು
ಕಚ್ಕೊಂಡು ಹಂಗೆ ಹೋಗಿ ಎರಡು ಕಡಲೆ ಬೀಜ ಇರ್ತವೆ ಮನೆಯಲ್ಲಿ.
ಹೌದು. ಶೇಂಗಾ ಬೀಜ, ಕಡಲೆ ಬೀಜ.
ಹಾಂ, ಕಡಲೆ ಬೀಜ ಒಂದು ಅಷ್ಟು, ಅದು ಅರ್ಧ ಇದು ಅರ್ಧ ಹಾಕಿ ಮಾಡ್ಕೊಂಡು ಹೋಗೋದು, ಗೊತ್ತಿಲ್ದಿರ ಮಾತಾಡ್ದಿರ.
ನೋಡಿ ಏನೆಲ್ಲ ಮಾಡಿದ್ದೀರ.
ಅಲ್ಲ, ಅವೆಲ್ಲ ಒಂದು ನೆನಪುಗಳಷ್ಟೇ.
ಅಯ್ಯೋ. ಈಗ ಅದು ಹಾಂ
ಆಮೇಲೆ ನಮ್ಮ ಇನ್ನೊಂದು ಗೊತ್ತಾ, ನಮ್ಮ ನಮ್ಮ ತಾಯಿಯವರು
ಹಾಂ ಹಾಂ.
ಬೆಲ್ಲ ಅವ್ನು ನನ್ನ ತಮ್ಮನೂ ಕಚ್ಕೊಳ್ಳೋನು, ನಮ್ಮ ಇನ್ನೊಬ್ಬ ತಮ್ಮ ಕಚ್ಕೊಳ್ಳೋನು, ನಮ್ಮ ತಂಗಿ ಕಚ್ಕೊಳ್ಳೋರು.
ಹಾಂ ಓಕೆ.
ಯಾರು ಕಚ್ಕೊಂಡವ್ರೆ ಯಾರು ಅಲ್ಲಿ ಇದು ಅಂತ ಗೊತ್ತಿಡ್ಬಿಡೋರು.
ಅದೇ ಪನಿಷ್ಮೆಂಟ್, ಬನ್ನಿ ಯಾರು ಮಾಡಿದ್ದಿದ್ದು ಅಂತ.
ಅದಲ್ಲ ಅದಲ್ಲ, ದೊಡ್ಡಲ್ಲು ನಮ್ದಿದ್ರೆ ನಂದು ಸ್ವಲ್ಪ ಇಲ್ಲಿ ನಂದು ಹಲ್ಲುಗಳು ಸ್ವಲ್ಪ ದೊಡ್ಡವಲ್ವಾ, ನನ್ನಲ್ಲಾದರೆ ನಾನೇ ಬೆಲ್ಲ ಎಲ್ಲ ಕಟ್ ಮಾಡಿದ್ದೀನಿ ಬೆಲ್ಲ ಅಂತ ಗೊತ್ತಾಗುತ್ತೆ.
ಓಕೆ. ಹಾಂ, ಹೌದು, ಗೊತ್ತಾಗ್ಬಿಡೋದು.
ಎರಡನೇವನಾದರೆ ಅವ್ರಿಗೆ ಗೊತ್ತಾಗುತ್ತೆ.
ಹಾಂ, ಗೊತ್ತಾಗ್ಬಿಡ್ತಾ ಇತ್ತು.
ಆ ಸೈಜ್ಗಳ ಮೇಲೆ ಚಿಕ್ಕ ಹುಡುಗರಲ್ಲ ಸರ್ ಅವಾಗೆಲ್ಲ.
ಓಕೆ,
ದೊಡ್ಡಲ್ಲಾದರೆ ನಾನು, ಎರಡನೇ ಅಲ್ಲಾದರೆ ಎರಡನೇವನು, ಮೂರನೇ ಅಲ್ಲಾದರೆ ಮೂರನೇವನು.
ಕಣ್ಣಿಟ್ಕೊಳ್ತಾ ಇದ್ರು.
ಕಂಡಿಡ್ಕೊಂಬಿಟ್ಟು ಬಂದ ತಕ್ಷಣ ಹಿಡ್ಕೊಂಡು ಎರಡು ಬೀಳ್ಸೋರು.
ಹ್ಞೂ, ನೋಡಿ, ಏಟುಗಳು ತಿನ್ನೋದು ಮಜಾ.
ಹ್ಞೂ ಅಲ್ಲ ಕಣ, ಕಟ್ ಮಾಡ್ಕೊಂಡು ತಿಂದರು ಬಾಯಿ ಹಾಕ್ಬಾರ್ದಂಗೆ.
ಹಾಂ,
ಎಂಜಿಲ್ ಮಾಡಿಕ್ತೀಯಾ, ನಾಳೆ ಬೆಳಗ್ಗೆ ದೇವ್ರಿಗೆ ಪ್ರಸಾದ ಮಾಡಬೇಕು, ಆ ಬೆಲ್ಲದಲ್ಲಿ ಪ್ರಸಾದ ಹೆಂಗೆ ಮಾಡ್ತೀನಿ ಎಂಜಿಲ್ ಮಾಡಿಕ್ಕಿದ್ರೆ,
ಎಂಜಲಾಗುತ್ತೆ. ಹಾಂ, ನೋಡಿ, ಅದು ಶುದ್ಧಿ ಇಲ್ಲ, ಶುದ್ಧಿ ಹೋಗ್ಬಿಡ್ತು.
ಹಾಂ ಹೆಂಗೆ ಮಾಡ್ತೀಯ ಅಂತ ಹೇಳ್ಬಿಟ್ಟು ಭಯಂಕರ ಹೊಡೆಯೋರು.
ಅಲ್ಲೇ ಬುದ್ಧಿ ಕಲಿಸಿದ್ದಾರೆ.
ಅಲ್ಲ ಹೊಡಿಯೋದಂದರೆ ಮಾಮೂಲಿ ಹೊಡೆದಿಲ್ಲ ನಮ್ಮ ತಾಯಿ ನಮಗೆ, ಸರಿಯಾಗಿ ಹೊಡೆದವ್ರು.
ಹ್ಞೂ,
ಏನು
ಅಂದರೆ ತುಂಬ ಪಕ್ಕ ಇದು ಗ್ರಾಮೀಣ ಜೀವನ ನಿಮ್ಮದು.
ಭಯಂಕರ ಗ್ರಾಮ ಅದು, ಅದ್ಭುತವಾದ ದಿನಗಳವು. ಆಮೇಲೆ ಕಷ್ಟ ಆದ್ರೂ ಅಷ್ಟು ಪ್ರೀತಿ ವಿಶ್ವಾಸ ಇತ್ತು ಎಲ್ಲರಿಗೂ.
ಹ್ಞೂ
ಅವಾಗ ನಮ್ಮ ಚಿಕ್ಕ ವಯಸ್ಸಲ್ಲಿ ನಮ್ಮ ಅತ್ತೆ ಮನೆಗೆ ಹೋಗ್ತಿದ್ವಿ, ನೆಂಟರ ಮನೆಗಳು ವಾರಕ್ಕೊಬ್ಬರ ಮನೆಗೆ.
ಹ್ಞೂ ಹ್ಞೂ ಅಂದರೆ ಸಂಬಂಧಿಕರೆಲ್ಲ ಅವಾಗ ಹಬ್ಬಗಳು ಇನ್ನೊಂದು ಟೈಮ್ಗಳಲ್ಲಿ ಹೋಗೋದು.
ಅಲ್ಲಲ್ಲ, ಹಬ್ಬಗಳು ಕರೆಯೋರು ಕಂಪಲ್ಸರಿ.
ಹಾಂ,
ಹಬ್ಬಕ್ಕಂದ್ರೆ ಹಬ್ಬ ಅಂದರೆ ನಮ್ಮ ಹೆಣ್ಮಕ್ಳು ನಮ್ಮ ಮನೆಗೆ ಬರಬೇಕು, ಅವ್ರ ಮನೆ ಹಬ್ಬ ನಾವು ಹೋಗಬೇಕು.
ಅಲ್ಲಿ ಹೋಗ್ಬೇಕು. ಹ್ಞೂ ಹ್ಞೂ ಹ್ಞೂ
ಅಲ್ಲೋದ್ರೆ ಅಲ್ಲಿ ಏನೋ ಸುಗಿ ಉಂಡೆ ಅಂತ ಮಾಡೋರು, ಸುಗ್ಗಿ ಉಂಡೆ, ಆ ಉಂಡೆಗಳು ಮಾಡೋರು, ಇಲ್ಲ ಒಬ್ಬಟ್ಟು ಮಾಡೋರು.
ಹಾಂ, ಉಂಡೆಗಳು, ಹೌದೌದು. ಹ್ಞೂ ಹ್ಞೂ ಹ್ಞೂ
ಚಿಕ್ಕ ಹುಡುಗರು ನಾವು ಆದರೂ ಹೋದ್ರೂ ಬಂದವನೇ ನಮ್ಮ ಅಣ್ಣನ ಮಗ ಅಂತ ಹೇಳ್ಬಿಟ್ಟು ಅವರು ಮಾಡೋರು.
ಅಂದರೆ ಉಪಚಾರ.
ಆ ಪ್ರೀತಿ ವಿಶ್ವಾಸಗಳೆಲ್ಲ ಸತ್ತೋಗ್ಬಿಡ್ತು ಸರ್ ಈಗ.
ಅವಾಗೇನು ಕಲ್ಮಶ ಇರಲಿಲ್ಲ, ಊಟ ತಿನ್ನಬೇಕು ಹುಡುಗರು ಅಂತ ಮಾಡಿ ಹಾಕೋರು.
ಏನಿಲ್ಲ. ಅವಾಗ ದುಡ್ಡಿಗೆ ಬೆಲೆ ಇರಲಿಲ್ಲ, ಜಮೀನಿಗೆ ಬೆಲೆ ಇರಲಿಲ್ಲ, ಪ್ರೀತಿ ವಿಶ್ವಾಸಗಳ ಬೆಲೆ ಇತ್ತು, ಕಡಿಮೆ ಇತ್ತು ಕೈಯಲ್ಲಿ.
ಹಾಂ, ದುಡ್ಡು ಕಡಿಮೆ ಇತ್ತು ಕೈಯಲ್ಲಿ.
ದುಡ್ಡಿನ ಎಲ್ಲ ಏನಿಲ್ಲ, ನಿಮ್ಮ ದುಡ್ಡೇ ಇಲ್ಲ ಅವಾಗ.
ಹಾಂ
ನಮ್ಮೂರಿಗೆ ಯಾರನ್ನ ಬಂದರೆ ಕತ್ತೆಯಲ್ಲಿ ಉಪ್ಪು ರಾಗಿ ಕೊಡೋದು, ಉಪ್ಪು ಇಸ್ಕೊಳ್ಳೋದು.
ಹಾಂ, ಉಪ್ಪು ತಗೊಳಕ್ಕೂ ದುಡ್ಡಿಲ್ಲ, ರಾಗಿ ಬೆಳೆದಿರೋ ರಾಗಿನ ಕೊಟ್ಟು ತೊಗೊಳೋದು.
ಹೌದು, ರಾಗಿ ಕೊಡೋದು, ಸ್ವಲ್ಪ ರಾಗಿ ಕೊಡೋದು. ಕಾಸೇ ಇಲ್ವಲ್ಲ, ಬೇಕಾಗಿಲ್ಲ, ನೆಸೆಸಿಟಿ ಇಲ್ಲ ಕಾಸು.
ಹಾಂ.
ಈಗ ನೀವು ಅಕ್ಕಿ ಬೆಳೆದಿದ್ದೀರಾ, ನನ್ನ ಹತ್ರ ರಾಗಿ, ನಿಮ್ಗೆ ರಾಗಿ ಕೊಡೋದು 5 ಮೂಟೆ, ನಾನು ಅಕ್ಕಿ 5 ಮೂಟೆ ತಗೊಳ್ಳೋದು, ಎಕ್ಸ್ಚೇಂಜು.
ಹ್ಞೂ, ಸೊ ಎಕ್ಸ್ಚೇಂಜ್.
ನೀನು ಇದು ಬೆಳೆದಿದ್ಯಾ,
ಹ್ಞೂ, ಅಂದರೆ ಏನು ಬೇಕು ಅದನ್ನು ನಮ್ಮ ಹತ್ರ ಇರೋದನ್ನು ಅವ್ರಿಗೆ ಕೊಡಬೇಕು, ಅವ್ರ ಹತ್ರ ಇರೋದನ್ನ ನಾವು ಇಸ್ಕೋಬೇಕು.
ತೊಗರಿ ತೊಗರಿ ಬೆಳೆದಿದ್ಯಾ, ನಾನು ನಿನಗೆ ಅಲಸಂದೆ ಕೊಟ್ಬಿಟ್ಟು ತೊಗರಿ ಇಸ್ಕೊಂತೀನಿ.
ಹ್ಞೂ, ನೋಡಿ, 40 ವರ್ಷದಲ್ಲಿ ಈ ಜೀವನ ಇದ್ದಿದ್ದು ಎಷ್ಟು ಬದಲಾಗಿದೆ, ಇವತ್ತು ಕಾಲ ಎಷ್ಟು ಚೇಂಜ್ ಆಗಿದ್ದೀವಿ.
ನಾನು ಚಿಕ್ಕ ವಯಸ್ಸಲ್ಲೇ ಕರೆಂಟ್ ಇಲ್ದಿರೋ ಊರುಗಳು ನೋಡಿದ್ದೀನಿ.
ಹಾಂ ಹಾಂ
ನಮ್ಮೂರಲ್ಲಿ ಕರೆಂಟ್ ಇಲ್ಲ, ಬರೀ ಬೀದಿಗೆ ಒಂದು ದೀಪ ಇತ್ತು, ಊರಿಗೆ ಒಂದೇ ದೀಪ ಇತ್ತು.
ಹಾಂ, ಊರಿಗೆ, ಹಾಂ, ಮೇಯ್ನ್ ಸರ್ಕಲ್ಗಳಲ್ಲಿ.
ಯಾರೋ ಸಾಹುಕಾರ ಮನೆಗೆ ಕರೆಂಟ್ ಹಾಕಿದ್ರು, ದೊಡ್ಡ ದೊಡ್ಡ ಸಾಹುಕಾರ ಮನೆಗಳಿಗೆ.
ಹ್ಞೂ ಹ್ಞೂ, ಓಕೆ.
ಆಮೇಲೆ ಟೆಲಿಫೋನ್ ಇಲ್ಲ, ಟೆಲಿಫೋನಲ್ಲಿ ಯಾರೋ ಊರಿಗೆ ಒಂದೇ ಒಂದು ಫೋನು ಅಲ್ಲೆಲ್ಲೋ ಒಂದು ಇರೋದು, ಆ ಪೋಸ್ಟ್ ಆಫೀಸ್ ಹತ್ರ ಅಲ್ಲಿ ಇಲ್ಲಿ.
ಹಾಂ ಹಾಂ, ಅವಾಗೆಲ್ಲ ಈ ಲೈನ್ಗಳಾಕಿ ಬರೋದು, ಈ ಥರ ಇರಲಿಲ್ಲ.
ಪೋಸ್ಟ್ ಆಫೀಸ್ ಅಲ್ಲಿ ಕೇಳೋರು.
ಹ್ಞೂ
ನಾವು ಆ ಕಂಬಗಳು ಹತ್ಬಿಟ್ಟು ಅಲ್ಲಿಂದ ಒಂದು ಕಂಬಿ ಸುತ್ತೋದು, ಕೆಳಗಡೆ ಬೆಂಕಿ ಪಟ್ಟಣ ಥರ ಒಂದು ಬಾಕ್ಸ್ ಮಾಡಿಬಿಟ್ಟು ಅಲ್ಲಿ ಕೇಳೋದು, ಯಾರನ್ನ ಮಾತಾಡೋದು.
ಹ್ಞೂ ಹ್ಞೂ. ಅದಾಗುತ್ತಾ? ಕೇಳುತ್ತಾ?
ಹ್ಞೂ ಆಗುತ್ತೆ, ಕೇಳ್ಬೋದು ಅದು.
ಕೇಳಿಸ್ತಾ ಇತ್ತಾ?
ಕೇಳಿಸ್ತಾ ಇತ್ತು ಬೊಂಬಾಟಾಗಿ.
ಇವೆಲ್ಲ ಮಾಡಿದ್ದೀರಾ?
ಬೇಜಾರು ಮಾಡಿದ್ದೀವಿ. ಒಂದು ಕಂಬ ಹತ್ತೋದು, ಅಲ್ಲಿ ವೈರ್ ಕಟ್ಬಿಟ್ಟು ಒಂದು ಬಾಕ್ಸ್ ಕಟ್ಬಿಟ್ರೆ ಕೇಳಿಸುತ್ತೆ ಸರ್ ಅದು.
ಹಾಂ. ಹ್ಞೂ ಹ್ಞೂ. ಸೊ ಅವ್ರು ಮಾತಾಡ್ತಾ ಇರೋದು ಇಲ್ಲಿ
ನಮ್ಗೆ ಕೇಳಿಸುತ್ತೆ, ನಾವು ಕೇಳಿಸ್ಕೊಂಡಿದ್ದೀವಿ.
ಸೂಪರ್. ನೋಡಿ, ಇದು ಐಡಿಯಾನೇ ಇಲ್ಲ ಯಾರಿಗೂ.
ಚಿಕ್ಕ ವಯಸ್ಸಲ್ಲಿ ನಾವು ಕೇಳಿಸ್ಕೊಂಡಿದ್ದೀವಿ. ಆ ಕಂಬದಲ್ಲಿ ಲೈನ್ ಹೋಗ್ತಿತ್ತು ಹಳೇದು, ಅದಕ್ಕೆ ವೈರ್ ಕೊಡೋದು, ಎರಡು ವೈರ್ ಇರೋದು.
ಹ್ಞೂ. ಹಾಂ, ಹೌದು ಹೌದು, ಲೈನ್ಗಳಲ್ಲಿ ಎರಡು ವೈರ್ ಇರೋದು.
ಆ ವೈರ್ ಕೊಟ್ಬಿಟ್ಟು ನಾವು ಬಾಕ್ಸ್ ಬೆಂಕಿ ಪಟ್ಟಣದ ಥರದ್ದು ಮಾಡಿಸ್ಬಿಟ್ಟು ಅದಕ್ಕೆ ಇಟ್ಕೊಂಡ್ರೆ ಮಾತಾಡೋದ್ರಲ್ಲಿ ಕೇಳಿಸೋದು.
ಹ್ಞೂ. ತುಂಬ ಚೆನ್ನಾಗೈತೆ ಸರ್.
ಅದು ಎಕೋ ಬರುತ್ತೆ ಒಂದು ಬಾಕ್ಸ್ ಟೈಪು.
ಹಾಂ,
ಆ ಬಾಕ್ಸಲ್ಲಿ ನಾವು ಸ್ಪೀಕರ್ ಥರ ಅದು ಹಿಂಗಿಟ್ರೆ ಕನೆಕ್ಟ್ ಆಗೋದು.
ಅದ್ರದ್ದು ಏನೈತೆ ಅದಕ್ಕೆ ಅಂದರೆ ಎಳೆದು ತೋರಿಸ್ತಾ ಕೇಳಿಸ್ತಾ ಇತ್ತು.
ಅದು ಬೆಂಕಿ ಪಟ್ಟಣದಲ್ಲಿ ಹಿಂಗೆ ಎಂಥವು ಒಂದಲ್ಲ ಎರಡಲ್ಲ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಏನೋ
ಸೈಂಟಿಸ್ಟ್ ಟೈಪು ಇವೆಲ್ಲ ಏನೇನೋ ನೀವೇ ನೀವೇ ಅನ್ವೇಷಣೆ ಮಾಡಿರೋದು.
ಎಲ್ಲ ಮಾಡಿಬಿಟ್ಟಿದ್ವಿ.
ಸೊ ಈಗ ನಿಮ್ಮ ತಾಯಿಯವ್ರ ಬಗ್ಗೆ ಹೇಳಿದ್ರಿ ನೀವು, ಮತ್ತು ನಿಮ್ಮ ಅಜ್ಜಿ ಬಂದು ಈ ಥರ ಒಂದು ಹೊಸಲು ಪೂಜೆ ಮಾಡಿ ಅದಾದಮೇಲೆ ಒಲೆ ಹಚ್ಚಬೇಕು, ಇವೆಲ್ಲ ಒಂದು ಪದ್ಧತಿಗಳು ಇತ್ತು. ಎಷ್ಟು ವರ್ಷ ಬದುಕಿದ್ರು ಸರ್ ಅವರೆಲ್ಲ?
ಅಜ್ಜಿ, ನಮ್ಮ ಅಜ್ಜಿ 92, 92, 93 ವರ್ಷ, 90.
92 ವರ್ಷ.
ಆಮೇಲೆ ಅವರು ಸತ್ತಾಗ ನೋಡಿ ನನಗೆ ಈ ಕೂದಲೆಲ್ಲ ಅರ್ಧಂಬರ್ಧ ಆಲ್ರೆಡಿ ಬೆಳಗಾಗ್ಬಿಟ್ಟವೆ ಆಯಿತಾ.
ಹ್ಞೂ. ಹಾಂ, ಹೌದು ಹೌದು ಹೌದು.
ನಮ್ಗೆ 50 ವರ್ಷಕ್ಕೆ ಹಿಂಗಾಗ್ಬಿಟ್ಟವೆ. ಬಟ್ ನಮ್ಮ ಅಜ್ಜಿಗೆ 192 ವಯಸ್ಸಿನಲ್ಲಿ ತೀರ್ಕೊಂಡಾಗ ಅರ್ಧ ಬ್ಲಾಕು ಅರ್ಧ ವೈಟ್ ಇತ್ತು.
ಹ್ಞೂ. ಅಂದರೆ ಅವರು ಊಟ ತಿಂದಿರೋದಾ ಇಲ್ಲ ಅವ್ರು ಇದ್ದಿದ್ದ ಪದ್ಧತಿನ?
ತಿಂದಿರೋದೆಲ್ಲ ಅವರು ಚಿಕ್ಕ ವಯಸ್ಸಲ್ಲಿ ನಾವ್ಯಾರು ನಾವು ಇರ್ತೀವಲ್ಲ, ನಮ್ಮನ್ನು ಎಳ್ಕೊಂಡು ಎಣ್ಣೆನೇ ಇಟ್ಕೊಂತಿರ್ಲಿಲ್ಲ ನಾವು ಕೂದಲಿಗೆ.
ಹಾಂ, ಕೂದಲಿಗೆ. ಹಾಂ,
ಪ್ರಾಬ್ಲಮ್ ನಮಗೆಲ್ಲ ಇಷ್ಟು ಬೆಳ್ಳಗಾಗಿರೋದು ಏನಕ್ಕೆ ಕಾರಣ ಅಂದರೆ ಎಣ್ಣೆ ಇದ್ದಿಲ್ಲ.
ಎಣ್ಣೆ ಸರಿಯಾಗಿ ಯೂಸ್ ಮಾಡಿಲ್ಲ.
ಅದಕ್ಕೆ ಊಟ ಕೊಡಬೇಕು ಕೂದಲಿಗೆ, ಕೂದಲಿಗೆ ಊಟ ಕೊಡಬೇಕು, ಬೇಕು ಊಟ ಕೊಡಬೇಕು, ಅದನ್ನ ಕೊಡ್ತಾ ಇಲ್ಲ.
ಅದು ಅದಕ್ಕೆ ಬೇಕಲ್ಲ, ಹೌದಲ್ಲ?
ಸೊ ಅದರಿಂದ ಬೆಳ್ಳಗಾಗ್ತಾಯಿದೆ, ಉದುರೋಗ್ತಾಯಿದೆ
ಹ್ಞೂ ಹ್ಞೂ. ಮತ್ತು ಇನ್ನೊಂದು ನಮ್ಮದು ಟೆನ್ಷನ್ ಲೈಫ್ ಜಾಸ್ತಿ ಐತಲ್ಲ ಸರ್, ಆವಾಗೆಲ್ಲ ಟೆನ್ಷನ್ ಕಮ್ಮಿ ಅಂತ ಅನ್ಕೋತೀನಿ.
ಲೈಫು. ನಮ್ಮ ಅಜ್ಜಿ ಏನು ಗೊತ್ತಾ, ನಮ್ಮ ಅಜ್ಜಿ ಕಂಪಲ್ಸರಿ ಡೈಲಿ ಎಣ್ಣೆ ಇಟ್ಕೋಬೇಕು.
ಹ್ಞೂ
ಇವತ್ತು ನೀನು ಸ್ನಾನ ಮಾಡ್ದ, ಇವತ್ತು ಸ್ನಾನ ಮಾಡಿದ ದಿವಸ ಬೇಡ, ನೆಕ್ಸ್ಟ್ ಡೇ ಸ್ನಾನ ಬೆಳಗ್ಗೆನೇ ಇಟ್ಕೊ, ಸಾಯಂಕಾಲ ಸ್ನಾನ ಮಾಡು.
ಹ್ಞೂ ಹ್ಞೂ ಹ್ಞೂ.
ಅಲ್ಲೆಲ್ಲ ಸಾಯಂಕಾಲ ಇತ್ತು ಹಳ್ಳಿಗಡೆ.
ಹಾಂ, ಅಂದರೆ ತೋಟದ ಕೆಲಸ ಎಲ್ಲ ಮುಗಿಸಿ ಮೈಯೆಲ್ಲ ಒಂದರಷ್ಟು ಏನಾದರೆ ಗಲೀಜು ಇರುತ್ತೆ, ಇಲ್ಲ ಮಣ್ಣಿರುತ್ತೆ, ಬಂದಾಗ ಫ್ರೆಶ್ಶಾಗಿ ಸ್ನಾನ ಮಾಡ್ಕೊಬೇಕು ಅಂತ.
ಕೆಲಸ ಎಲ್ಲ ಮುಗಿಸ್ಕೊಂಬಂದು ರಾತ್ರಿಗೆ ಸ್ನಾನ, ಬೆಳಗಿನ ಸ್ನಾನ ಇಲ್ಲ ಅವಾಗ,
ಅಂದರೆ ಎಣ್ಣೆ ಹಚ್ಕೊಂಡು ಜಮೀನಿಗೆ ಹೋಗ್ಬಿಟ್ರೆ ಆ ಬಿಸಿಲಿಗೂ ಸ್ವಲ್ಪ ಎಣ್ಣೆ ತಂಪು ಮಾಡುತ್ತಲ್ಲ ಸರ್.
ತಂಪು ಮಾಡುತ್ತೆ. ನಮ್ಮ ಅಜ್ಜಿ ಬೇವಿನ ಎಣ್ಣೆ ಇಟ್ಕೊತಾ ಇದ್ರು.
ನಾವು ಅಂದ್ಕೊಂಡಿವಿ ಹರಳೆಣ್ಣೆ ಅಂತ, ನಾನು ಅಂದ್ಕೊಂಡಿದ್ದು ಹರಳೆಣ್ಣೆಗಿಂತ ಶುದ್ಧಿ.
ಏ ಇಲ್ಲ ಇಲ್ಲ, ಬೇವಿನ ಎಣ್ಣೆ ವಾರಕ್ಕೆ ಒಂದು ದಿವಸ ನಮ್ಮ ಅಜ್ಜಿ ಎಣ್ಣೆ ಇಟ್ಕೊಂಡ್ರೆ ನಮ್ಮ ಮನೇಲಿ ಇರೋಕ್ಕಾಗಲ್ಲ ವಾಸನೆಗೆ, ಬೊಬ್ಲು ಗಬ್ಬು ವಾಸನೆ ಬರೋದು.
ಯಾಕಂದರೆ ಬೇವಿನ ಎಣ್ಣೆ ತುಂಬ ಒಂದು ರೀತಿ ಅದು ಕಹಿ.
ಆ ಅಮ್ಮಂದೊಂದು 92ವರೆಗೂ ಕಪ್ಪುಗಿತ್ತು ಕೂದಲಂದರೆ ಅದೇ ಬೇವಿನ ಎಣ್ಣೆ ಅವ್ರದ್ದು.
ಹಾಂ ಹಾಂ, ಅದೇ ಮಹಿಮೆ.
ವಾರಕ್ಕೆ ಒಂದು ದಿವಸ ಬೇವಿನ ಎಣ್ಣೆ ತಾನೆ.
ಸೊ ಇದು ಯಾರಿಗಾದರೂ ನಮ್ಮ ವೀಕ್ಷಕರು ನೋಡೋರಿಗೆ ಒಂದು ಸಜೆಷನ್ ಥರನ.
ಈಗಲೂ ಬೇವಿನ ಎಣ್ಣೆ ಇಟ್ಕೊಳ್ಳಿ, ನಿಮ್ಮ ಕೂದಲು ಹೆಂಗಿರುತ್ತೆ ನೋಡ್ರಿ
ಹಾಂ, ಸೊ ಯಾರಿಗಾದರೂ ಇದು ಆದರೆ ಆಸೆ ಮನೆಗಳಲ್ಲಿ ಎಲ್ಲ ಸೈಡ್ಗಳಾಗಿರೋರು ಇಟ್ಕೋಬೋದು, ಜನಗಳ ಜೊತೆಯಲ್ಲಿರೋರಿಗೆ ಇದು ಇರಿಸ ಮುಟ್ಸೋ ಹಾಗೆ.
ಸರ್. ಈಗ ಆ ವಾಸನೆ ಇಲ್ಲ ಬಿಡ್ರಿ, ಮರಗಳು ಚೇಂಜ್ ಆಗ್ಬಿಟ್ಟವೆ.
ಹಾಂ, ಒರಿಜಿನಲ್ ಎಣ್ಣೆನೂ ಇಲ್ಲ.
ಮುಂಚೆ ಇದ್ದಿದ್ದ ಸ್ಮೆಲ್ ಒರಿಜಿನಲ್ ಬರ್ತಾಯಿಲ್ಲ.
ಹ್ಞೂ.
ಈಗ ಬೇವಿನ ಬೀಜ ಆಯೋರೇ ಇಲ್ಲ. ನಾವೆಲ್ಲ ಸಮ್ಮರ್ ಬಂದರೆ ಬೇವಿನ ಬೀಜ, ಹೊಂಗೆ ಬೀಜನ ಮಕ್ರಿಗೆ ಕೊಡೋರು.
ಹೊಂಗೆ ಬೀಜ.
ಈ ಮಕ್ರಿಗೆ ತುಂಬ ಆಯ್ಕೊಂಬರ್ಬೇಕು ನೀನು ಅಂತ.
ಹ್ಞೂ ಹ್ಞೂ
ಮಕ್ರಿ ತಗೊಂಡೋಗಿ ಎಷ್ಟಾಯಿದ್ರೂ ಮಕ್ರಿ ಆಗ್ತಾಯಿರಲಿಲ್ಲ ಅವು ಬೇವಿನ ಬೀಜ.
ಫುಲ್ ಮರದ ಕೆಳಗಡೆ ಹುಡ್ಕೋದು.
ಹ್ಞೂ, ನಾವೇನು ಮಾಡ್ತಿದ್ದೆ, ಕೆಳಗಡೆ ಬೆಡ್ಶೀಟ್ ಹಾಸ್ಬಿಟ್ಟು ಮೇಲೆ ಹತ್ತು ಉದುರಿಸ್ಬಿಡೋದು ಹಂಗೆ.
ಹ್ಞೂ ಬೆಸ್ಟ್ ಅಲ್ಲ, ಈಸಿಯಾಗಿ.
ಉದುರಿಸ್ಬಿಟ್ಟು ಎತ್ಕೊಂಡು ಮಕ್ರಿಗೆ ಹಾಕೊಂಡು ಬೇಗ ಹೊಡ್ ಬಂದ್ಬಿಡ್ತಿದ್ದೆ ನಾನು.
ಅದರಲ್ಲೂ ಒಂದು ಟೆಕ್ನಾಲಜಿ, ಟೆಕ್ನಿಕ್,
ಏನೇನೋ ಅವಾಗ ಐಡಿಯಾ. ಹಳ್ಳಿಯಲ್ಲಿರೋ ಒಬ್ಬ ರೈತನಿಗೆ ಬರೋ ಅಷ್ಟು ಟೆಕ್ನಿಕ್ಕು, ಐಡಿಯಾಗಳು, ಅವನಿಗಿರೋ ಒಂದು ಏನಂತೀರ ಕೆಪಾಸಿಟಿ ಆಯಿತಾ.
ಐಡಿಯಾಗಳು. ಹ್ಞೂ ಹ್ಞೂ ಅಂದರೆ ಅವನು ಯೋಚನೆನೂ ಮಾಡ್ತಾನೆ, ಮೈಯಲ್ಲೂ ಹಾರ್ಡ್ ವರ್ಕ್ ಇರುತ್ತೆ.
ಅಲ್ಲಲ್ಲ, ಏನು ಗೊತ್ತಾ, ಅವನಿಗೆ ಖರ್ಚು ದುಡ್ಡಿಲ್ಲ. ಈಗ ಸರ್ ನಾನೊಬ್ಬ ರೈತ ಸರ್, ನನ್ನ ಜಮೀನಲ್ಲಿ ಆ ಪ್ಲಮ್ಮಿಂಗ್ ಕೆಲಸ ಅಂದರೆ ಪ್ಲಂಬರ್ ಅಂದರೆ ಈ ಪೈಪ್ಗಳು ಹಾಕೋದು ತೆಗೆಯೋದು ಎಲ್ಲ ನಾನೇ ಮಾಡ್ಕೊತೀನಿ, ಯಾರನ್ನೂ ಕರೆಯಲ್ಲ.
ಲೋ ಬಜೆಟಲ್ಲಿ ಏನು ಮಾಡೋದು? ಹಾಂ, ಹೌದು, ಈಗ ಮಾಡ್ಕೊತಾ ಇದ್ದೀರಾ.
ಹೌದು, ನಾನೇ ಟ್ರಿಪ್ಪು ಲೈನು ಅದೆಲ್ಲ ನಾನು ಮಾಡ್ಕೊಂಬಿಡ್ತೀನಿ.
ಇದೆಲ್ಲ ಮೊದಲೇ ಕಲ್ತಿದ್ರ ಸರ್? ಹೆಂಗೆ ನೀವು ಬಂದು?
ಚಿಕ್ಕ ವಯಸ್ಸಲ್ಲೇ, ಅಂದರೆ ಅಲ್ಲಿ ಅವಾಗ ನಮ್ಮೂರಲ್ಲಿ ಡ್ರಿಪ್ ಇರಲಿಲ್ಲ, ಇಲ್ಲಿಗೆ ಬಂದ ಮೇಲೆ ಕಲ್ತ್ಕೊಂಡ್ವೆಲ್ಲ.
ಹ್ಞೂ ಹ್ಞೂ ಸೊ ಆವಾಗ
ನಾನು ಪ್ಲಮ್ಮಿಂಗ್ ಕೆಲಸನೂ ಮಾಡಿದ್ದೆ ಅವಾಗ ಚಿಂತಾಮಣಿಯಲ್ಲಿ ಸ್ವಲ್ಪ ದಿವಸ.
ಹೌದಾ?
ಆಮೇಲೆ ಬೋರ್ ಬಿಡೋ ಕೆಲಸ ಮಾಡಿದ್ದೀನಿ, ಈ ಬೋರ್ಗಳು ಬಿಡ್ತಿದ್ದೆ.
ಸೊ ಅದ್ರ ಬಗ್ಗೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಡೀಟೇಲಾಗಿ ಇಂಟ್ರೆಸ್ಟ್ ಮಾತಾಡೋಣ.
Thank you,
so ವೀಕ್ಷಕರೇ, ಯಾಕಂದರೆ frends vaasu ಅಂತ ಅವರು ಎಲ್ಲರಿಗೂ ಸಿನಿಮಾ ಫೀಲ್ಡಲ್ಲಿ ಪರಿಚಯ. ಅವ್ರ ಸಿನಿಮಾಗೆ ಬರೋಕ್ಕೂ ಮೊದಲು ಅವ್ರ ಜೀವನ ಹೆಂಗಿತ್ತು ಅನ್ನೋದನ್ನು ಚಿಕ್ಕದಾಗಿ ನಾನು ಮಾತಾಡಿಸಿ ಒಂದು ಪರಿಚಯ ಮಾಡ್ತಾಯಿದ್ದೀನಿ. ಸೊ ಇನ್ನೂ ತುಂಬಾ ಅವ್ರ ಹತ್ರ ಬೇರೆ ಬೇರೆ ವಿಚಾರಗಳಿದೆ, ಮುಂದಿನ ವಿಡಿಯೋಗಳು ಮಿಸ್ ಮಾಡದೆ ನೋಡಿ. ಇನ್ನಷ್ಟು ಒಂದಷ್ಟು ಒಳ್ಳೆ ಮಾಹಿತಿ ಅವ್ರ ಕಡೆಯಿಂದ ನಾನು ಮಾತಾಡಿಸ್ತಾ ಹೋಗ್ತೀನಿ. ನಮಸ್ಕಾರ.
thank you, thank you very much.